ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ಎಲ್ರದು ಛಾತ್ ಅಂತ ಅನ್ಕೋತೀನಿ. ಏನಂದ್ರ ಈಗ ನೀವೆಲ್ಲರೂ ಇಷ್ಟಪಟ್ಟಂಗ ನಾನೊಂದು ಹಾರರ್ ಸ್ಟೋರಿ ಶುರು ಮಾಡೀನಿ. ದಯವಿಟ್ಟು ಇದಕ್ಕೆ ನಿಮ್ದು ಎಷ್ಟಾಗುತ್ತೋ ಅಷ್ಟು ನಂಗೆ ಪ್ರೀತಿ ತೋರಿಸ್ರಿ. ಎಷ್ಟು ಜಾಸ್ತಿ ಲೈಕ್ ಬರುತ್ತಾ ನಂಗೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತಾ ನಾನು ನೆಕ್ಸ್ಟ್ ಈಗ ವಿಡಿಯೋ ಕಂಟಿನ್ಯೂ ಮಾಡಬೇಕಾ ಮಾಡಬಾರ್ದಾ ಅನ್ನೋದು. ದಯವಿಟ್ಟು ನಂಗೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ದಯವಿಟ್ಟು ನಿಮ್ಮ ಪ್ರೀತಿನ ನಂಗೆ ತೋರಿಸ್ರಿ ಅಂತ ನಾನು ಕೇಳ್ಕೊತೀನಿ. Thank you so much. ಇದ್ರೊಳಗೆ ನನ್ನ ಹೆಸರು ಶಾರದಾ, ಅವರು ಸೋಮನಾಥ್, ನನ್ನ ಮಗಳು ಶ್ವೇತಾ. ನಾವು ಮೂರು ಮಂದಿ ತಮಿಳ್ನಾಡಿನಾಗ ಇದೀವಿ ರೀ ಸದ್ಯಕ್ಕೆ. ನಾವು ನಿಮ್ಗೆ ಅಲ್ಲಿ ಬೋರ್ಡ್ನಾಗಲೇ ಅಕ್ಷರ ಕಂಡಿರ್ಬೇಕಾ, ನಾವು ತಮಿಳ್ನಾಡಿನೊಳಗಿದ್ದೀವಿ. ನಿಮ್ಗೆ ಕತಿ ಹೆಸರು ಏನಂತ ಆಗ್ಲೇ ಗೊತ್ತಾಗೈತೆ. ನಾನೇನು ಹೇಳೋದು ಬೇಡ. ನಿಗೂಢ ಹಳ್ಳಿಯ ಕತೆ ಅಂತ ಹೇಳಿ. ಇದು horror story, pure horror story ಆಗಿರುತ್ತೆ. ಬಟ್ ಸ್ಟಾರ್ಟಿಂಗ್ ಏನು ಹಾರರ್ ಇರಲ್ಲ. ಏನೇನಾಗುತ್ತೆ, ಇವ್ರು ಯಾಕೆ ತಮಿಳ್ನಾಡಿನಾಗ ಅದಾರ ಕರ್ನಾಟಕ ಬಿಟ್ಟು, ಅದೆಲ್ಲಾನು ನೀವು ನೋಡ್ಕೊಂಡು ಹೋದಂಗೆಲ್ಲ ನಿಮ್ಗೆ ಗೊತ್ತಾಗುತ್ತೆ. ಬಟ್ ಪ್ಯೂರ್ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡಿರೋ ಸ್ಟೋರಿ ನೋಡಿ ಸಪೋರ್ಟ್ ಮಾಡಿ. Thank you ರೀ. ನನಗೊಂದು ಕೈಯಾಗ ಚೀಲ ಕೊಡ್ರಿ, ನೀವು ಒಬ್ರೆ ಯಾಕೆ ಹಿಡ್ಕೊಂಡು ನಿಂದ್ರಕತ್ತೀರಿ? ಕೊಡ್ರಿ ಆ ಚೀಲನಾರ.
ಇರ್ಲಿ ಬಿಡು ಶಾರದಾ, ಅದೇನ್ ಬಹಳ ಭಾರ ಇಲ್ಲ. ಅಲ್ಲಿ ಬೈಕ್ ಐತಲ್ಲ, ಅಲ್ಲಿ ಹೋಗಿ ಹಿಂದಲ್ದ ಇದ್ರಾಗ ನಾ ಇಡ್ತೀನಿ ಬೈಕ್ನಾಗ. ಇದನ್ನ ಈಚೆ ಕಡೆಗೆ ಹ್ಯಾಂಡ್ಲ್ ಹತ್ರ ನೇತ್ ಹಾಕ್ತೀನಿ. ನೀನು ಶ್ವೇತಾ ಇಬ್ರು ಹಿಂದ್ ಕುಂದ್ರುವಂತ್ರಿ ಅಂತ.
ಅಲ್ಲ ರೀ, ಆದ್ರೂ ಅಲ್ಲಿಂದ ನೀವು ಒಬ್ಬರೇ ಹಿಡ್ಕೊಂಡ್ ಬರಕತ್ತೀರಿ. ನಾ ಹಿಡ್ಕೋತೀನಿ ಅಂದ್ರೂ ಕೊಡುವಲ್ರಿ. ಹಿಂಗ್ ಮಾಡಿದ್ರೆ ನಿಜವಾಗ್ಲೂ ನೆಕ್ಸ್ಟ್ ಇಂದ ನಾನು ನಿಮ್ಮನ್ನ ಮಾರ್ಕೆಟ್ಗೆ ಕರ್ಕೊಂಡ್ ಬರಲ್ಲ. ನಂಗೆ ನೋಡಿದ್ರೆ ಹಾಳಾಗ್ ಹೋಗ್ಲಿ ತಮಿಳ್ ಬರಲ್ಲ, ಆ ಕಾರಣಕ್ಕೆ ನಿಮ್ಮನ್ನ ಕರ್ಕೊಂಡ್ ಬರ್ತೀನಿ. ನೀವು ನೋಡಿದ್ರೆ ಹಿಂಗ್ ಮಾಡ್ತೀರಿ.
ಓಹೋ, ಇಲ್ಲ ಅಂದ್ರೆ ಮಹಾರಾಣಿಯರು ಒಬ್ರೇ ಬಂದ್ಬಿಡ್ತಿದ್ರೇನು ಮಾರ್ಕೆಟ್ಗೆ? ನಡೀರಿ ನಡಿ, ಸಾಕು. ಅಲ್ಲಿ ಇದ್ರಾಗ ಬಿಸಿ ಬಿಸಿ ದೋಸೆ ತಿಂದು ಹೋಗ್ಬಿಡನ್ರಿ ಅಂತ.
ನಂಗೆ ಗೊತ್ತಿಲ್ಲ, ನಾ ಈ ಕತೆ ಶುರು ಮಾಡಿದೆ, ನಮ್ಮ ಅಂಗಡಿ ಮುಂದೆ ಒಬ್ರಿಗೆ ಆಕ್ಸಿಡೆಂಟ್ ಆಯಿತು. ಏನೋ ಗೊತ್ತಿಲ್ಲ, ಏನೆಲ್ಲ ಕಾಕತಾಳೀಯನೋ ಅಥವಾ ಏನೋ ಗೊತ್ತಿಲ್ಲ, ನೋಡೋಣ. ಬಹುಶಃ ನಿಮ್ಗೆ ಸೌಂಡ್ ಬಂದಿರುತ್ತೆ ಗಡ್ ಗಡ್ ಅನ್ನೋದು. ನಾವು ಓಡೋದೆ ಆ ಸೌಂಡ್ ಕೇಳಿ. ನಿಮಗೂ ಕೇಳಿಸ್ತಾ ಇಲ್ವಾ ನಂಗೆ ಗೊತ್ತಿಲ್ಲ, ಬಟ್ ಏನೂ ಆಗಿಲ್ಲ, ಬಿದ್ರವರು. ಸ್ವಲ್ಪ ಅಷ್ಟ ತಚ್ಚಿದ ಗಾಯ ಆಗೈತಿ ರೀ. ಅದೇನು ದೋಸೆ ರೀ, ನಾನು ಚಂದಾಗಿ ಮನ್ಯಾಗ ಅಡ್ಗೆ ಮಾಡ್ತೀನಂತ ಹೋಗಿ ತಿನ್ನೋಣಂತ. ಇನ್ನೂ ಏನು ಭಾಳ ಹೊತ್ತಾಗಿಲ್ಲ, ಏನಿಲ್ಲ, ಈಗಿನ್ನ 7 ಗಂಟೆ. ಬರ್ಬರ್ರಿ ಸಾಕು.
ನೋಡು, ಯಾವಾಗೋ ಒಂದ್ಸರಿ ತರಕಾರಿಗೆ ಅದಕ್ಕೆ ಇದಕ್ಕಂತ ಹೊರಗೆ ಬರ್ತೀವಿ. ಏನ್ ಮನ್ಯಾಗ ತಿನ್ನೋದ್ ಐತಿ. ಚಂದಾಗ ಮೂವರು ಒಂದೊಂದು ದೋಸೆ ತಿನ್ನೋಣ, ಚಾಪ ಕುಡಿಯೋಣ. ನಮ್ ಶ್ವೇತಪುಟ್ಟ ಏನ್ ತಿನ್ನತ್ತಾ?
ಅಪ್ಪ, ನಾನು ಒಂದು ಗುಲಾಬ್ ಜಾಮೂನ್ ತಿಂತೀನಪ್ಪ. ಆಮೇಲೆ ಮತ್ತೆ ನಂಗೆ ಕೇಸರಿ ಬಾತ್ ಬೇಕಪ್ಪ. ನಂಗೆ ಆಮೇಲೆ ಬೇಕಾದ್ರೆ ನಾನು ದೋಸೆ ತಿಂತೀನಿ ಅಪ್ಪ.
ನೀನು ಎಷ್ಟು ತಿಂತಿ ಅಂತ ನನಗೆ ಗೊತ್ತೈತಿ. ನಡಿ ಹೋಗೋಣ.
ಯಾವ ಹೋಟ್ಲಿಗೆ ಹೋಗೋಣ? ಅಲ್ಲೈತಲ್ಲ ಅದಕ್ಕೆ ಹೋಗೋಣ ಏನೋ, ಇನ್ನೊಂದು ನಾವು ರೆಗ್ಯುಲರ್ ಹೋಗ್ತೀವಲ್ಲ ಅಲ್ಲಿ ಹೋಗೋಣ?
ನನಗೇನ ಎರಡು ಹೋಟ್ಲಂದು ರುಚಿ ಏನು ಬದಲಾಗೋದಿಲ್ಲ, ಬಂದ ಇರುತ್ತ. ನಮ್ಗೆ ಊರ ಅಲ್ಲ ರೀ, ನೀವು ನನ್ನ ಮಾತ ಕೇಳಲ್ಲ. ಇಲ್ಲಿ ಒಳ ಅಜ್ಞಾತದ ಕರ್ಕೊಂಬಂದು ಇಟ್ಬಿಟ್ಟಿರ್ ನನ್ನ ಮಗಳನ್ನ. ಎಷ್ಟು ಕಷ್ಟ ಆಗುತ್ತೆ ಗೊತ್ತ ನಂಗ.
ಅದ್ರ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ, ಮೊದ್ಲು ಹೋಗೋಣ ನಡ್ರಿ.
ಏನೋ.
ಇದು ನಮ್ಮೂರವ ಅನ್ಸುತ್ತಲ್ಲಿವ. ನಮ್ಮ ಗೌಡ್ರ ದೊಡ್ಡ ಮಗ ಅಲ್ಲ ಇವ? ಹೌದು, ನಮ್ಮ ಗೌಡ್ರ ದೊಡ್ಡ ಮಗನ ಇವ. ಇಲ್ಲಿರ್ತಾನ ಇವ. ಸೋಮನಾಥ, ಏ ಸೋಮನಾಥ, ಸೋಮನಾಥ, ಏ ಸೋಮನಾಥ. ನಿಂಗಳು ಯಾರಣ್ಣ எனக்கு தெரியாது. ಅಲ್ಲೋ ಸೋಮನಾಥ, ನೀನೇನೋ ಯಪ್ಪ ಗೊತ್ತಿಲ್ಲದ ಭಾಷೆದಾಗ ಮಾತಾಡ್ತೀಯಲ್ಲ. ಅಲ್ಲ, ನಾನು ಅಬ್ಬಿಗೇರಿ ಅಂಬಣ್ಣ. ಅಬ್ಬಿಗೇರಿ ಅಂಬಣ್ಣ? ಇಲ್ಲಣ್ಣ, ಇಲ್ಲ, எனக்கு தெரியாದಣ್ಣ. ಶಾರದಾ, ವಾಂಗ.
ರೀ, ಅವ್ರು ಯಾರ ನಿಮ್ಮ ಊರರ್ ಅನ್ಸುತ್ತ, ಕೇಳ್ರಿ.
ಅಲ್ಲೋ ಮಾರಾಯ, ಮತ್ತೆ ಕನ್ನಡದಾಗ ಮಾತಾಡ್ತಾಳ, ನೀ ಏನಪ್ಪ ಬರೀ ನಿನಗೆ ತಮಿಳ ಬರ್ತಾನಂಗೆ ಮಾತಾಡ್ತೀಯಲ್ಲೋ? ನಾನು ಅಬ್ಬಿಗಿರಿ ಅಂಬಣ್ಣ, ನೀ ಬರ್ತಿದ್ದಲ್ಲ ನಮ್ಮ ಮನೆಗೆ ಅಂಬಣ್ಣರ ಅಂಬಣ್ಣರ ಅಂತಂದು, ನಾನಾ ಅದು.
ಭಾಳ ದಿನ ಆಗೈತಲ್ರಿ ಅಣ್ಣಾರ, ಹಂಗಾಗಿ ಅವ್ರಿಗೆ ನೆನಪು ಹಾರಿರ್ಬೇಕ್ರಿ. ಆರಾಮದಿರಿ? ಊರಾಗೆಲ್ಲಾರ ಆರಾಮದಾರಿ?
ಶಾರದಾ ತಡಿಮ, ಗೊತ್ತಾಗ್ಲಿಲ್ಲ ನಂಗ. ನೀವೇನಣ್ಣ ಇಲ್ಲಿ? ಏ, ನಾವು ರಾಮೇಶ್ವರಮ್ಮು, ಕನ್ಯಾಕುಮಾರಿ, ಮಧುರೈ ಮೀನಾಕ್ಷಿ, ಕಂಚಿ ಕಾಮಾಕ್ಷಿ ಇವನ್ನೆಲ್ಲ ನೋಡೋಣ ಅಂತಂದು ಬಂದಿದ್ವಪ್ಪ ಟ್ರಿಪ್ಪಿಗೆ ಅಂತಂದು. ಇಲ್ಲಿ ಊರಾಗ ಒಂದ್ ಯಾವ್ದೋ ಆಂಜನೇಯನ ಗುಡಿ ಐತಂದ್ರ ಅದನ್ನ ನೋಡ್ಕೊಂಡು ಹೋಗ್ಬಿಡೋಣ ಅಂತಂದು ನಿಂತ್ವಿ. ಆಮೇಲೆ ಗೊತ್ತಾತು ಸಾಣದಂತಂದು. ಆದ್ರೆ ಏನಾತು, ನೋಡೋಣ ನಡ್ರಿ ಅಂತ ಬಂದ್ವಿ. ಅಲ್ಲಿ ಹೋಟ್ಲ್ದಾಗ ಚಾ ಕುಡಿಯಕತ್ತಿದ್ವಿ. ನಾನು ಹಾಗ ಬಂದ್ನ್ಯಾ, ನಂಗೆ ಚುಟ್ಟ ಬೇಕಾಗಿತ್ತ. ಚುಟ್ಟ ಅನ್ನಕ್ಕೆ ಏನಂತಾರ ಗೊತ್ತಿಲ್ಲ ನನಗೆ ತಮಿಳ್ನ್ಯಾಗ. ಹುಡ್ಕ್ಯಂಡ್ ಹುಡ್ಕ್ಯಂಡ್ ಬಂದೆ. ಹಂಗ ನೋಡಿದ್ರೆ ನೀನು. ಚಲೋ ಆತ್ ನೋಡು. ಇಲ್ಲಿರ್ತೀಯ ನೀನು? ಇಲ್ಲ, ನಾವೇನಿಲ್ಲಿರಲ್ಲ, ನಾವು ನಿಮ್ಮಂಗ ಟ್ರಿಪ್ಪಿಗೆ ಬಂದಿದ್ವಿ. ನನ್ನ ಮಗಳದ್ದು ಸಾಲಿ ಒಂಚೂರು ತಡ ಮಾಡಿ ಹಚ್ಚಿವ್ಯಾ, ಅದಕ್ಕೆ ಆಕಿ ದಿನ ತಡ ಆಗತ್ತಾ ಚಲೋ ಆಗದು, ಅದಕ್ಕೆ ಒಂದಿಟ್ಟು ಹೋಗಿ ಬರೋಣ ಅಂತಂದು ಅಡ್ಡಾಡ್ಕೊಂತ ನಾವು ಬಂದಿದ್ವಿ. ಇಲ್ಲ ಇಲ್ಲ, ನಾವಿಲ್ಲಿರಲ್ಲ, ತಮಿಳ್ನಾಡಿನಾಗಿರಲ್ಲ.
ಏನ್ ಹೇಳಕತ್ತೀರಿ?
ಶಾರದಾ, ಸುಮ್ನಿರು. ಅಲ್ಲೋ ಸೋಮನಾಥ, ನೀ ನೋಡಿದ್ರ ಇಲ್ಲಿರೋದಿಲ್ಲ ಅಂತಿದಿ, ಮತ್ತ ಪ್ರವಾಸಕ್ಕೆ ಬಂದಿರೋರ್ಗೆ ಯಾಕೆ ಇಷ್ಟಕ್ಕೊಂದು ಕಾಯಿಪಲ್ಲೆ? ಆ ಚೀಲದ ತುಂಬ ರೇಷನ್ ಇದ್ದಂಗೈತಿ, ಏನು ಅದು? ಅಂಬಣ್ಣ, ನಾವು ಮತ್ತ ಭಾಳ ಮಂದಿ ಬಂದೀವಪ್ಪ, ಒಬ್ರಿಬ್ರು ಬಂದಿಲ್ಲ, ದೊಡ್ಡದೊಂದು ಟೀಟಿನೇ ತಗೊಂಬಂದಿವ. ನಾವು ತಂದಿದ್ದು ರೇಷನ್ ಒಟ್ಟು ಖಾಲಿಗೈತಿ. ಮತ್ ನಾವು ನಿಂದ್ರಿಸಿ ಅಡ್ಗೆ ಮಾಡ್ತೀವ. ಈಗ ಅಲ್ಲಿ ನಿಂದ್ರಿಸ್ಯಾರ, ಅಡ್ಗೆ ಮಾಡಕತ್ತಾರ, ಉಪ್ಪಿಟ್ಟು ಜೋರ ಐತಿ. ಅದಕ್ಕ ನಾನು ನನ್ನ ಮಗಳು, ಈಕಿಗೆ ಒಂದಿಟ್ಟು ನೆಗಡಿಗಿತ್ತ, ನೆಗಡಿ ಗುಳಿಗೆ ಬೇಕಾಗಿತ್ತು. ನನ್ನ ಮಗಳು ಒಂದಿಟ್ಟು ದವಾಖಾನಿಗೆ ಡಾಕ್ಟರ್ ಹತ್ರ ತೋರಿಸ್ಬೇಕಿತ್ತು. ಅದಕ್ಕ ಮೂರು ಮಂದಿ ಬಂದ್ವಿ. ಅವರೆಲ್ಲ ಅದಾರ, ಹಂಗಾಗಿ ಎಲ್ಲ ಕೈಪಲ್ಲೆ ರೇಷನ್ ಪಾಷನ್ ಐತಿ. ನಾವು ಮೈಸೂರಾಗ ಇರ್ತೀವಿ, ಮೈಸೂರಾಗ. ಹೌದಾ? ಮೊನ್ನೆ ನಿಮ್ಮ ಅಪ್ಪಗೆ ಭಾಳ ಆರಾಮಿದ್ದಿದ್ದಿಲ್ಲಪ್ಪ. ಹೋಗ್ಲಿ ಬಿಡು ಅಂಬಣ್ಣ.
ಹೌದ್ರಿ, ಆಗಿತ್ರಿ ಮಾವರ್ಗೆ? ಈಗ ಆರಾಮ ಅದಾರಲ್ರಿ?
ಅಯ್ಯಯ್ಯವ್ವ, ಎಂತ ಬೇಸಿದಿ ಅಯ್ಯವ್ವ ನೀ ಹೆಣ್ಮಗಳು ನೋಡವ್ವ, ಎಂತ ಒಳ್ಳೆಕಿದ್ದಿ, ಒಂದ್ಸರಿನೂ ನೋಡಿಲ್ಲ ಮಾವ ಹೆಂಗದನ ಏನಂತಂದು. ಏನವ ಹಂಗ ನಿಂತ್ ನಿಂತವನ ಕುಸಿದ್ ಬಿದ್ಬಿಟ್ಟ. ನಮ್ಮೂರು ನಿಂಗೆ ಗೊತ್ತೈತಲ್ವ, ನಮ್ಮೂರ್ದು ಏನ್ ಹಣೆ ಬರ ಅನ್ನೋದು. ಅಂಬಣ್ಣ, ಆಕಿಗೆ ಏನು ಹೇಳಿಲ್ಲ ನಾನು.
ಏನ್ರಿ, ಏನೈತ್ರಿ ಊರಾಗ? ಏನ?
ಅಯ್ಯೋ ಅಯ್ಯಯ್ಯೋ.
ಏನ್ರಣ್ಣ?
ಏನಿಲ್ಲವ, ಏನಿಲ್ಲ. ಹೊತ್ತು ಬಂದಾಗ ನಿನ್ನ ಗಂಡ ಹೇಳ್ತಾನ ಅವ. ನನ್ನ ಸಂಗಟ ಬಂದವ್ರನ್ನು ಕಾಯಕತ್ತಾರ. ಬರ್ಲ್ಯಾ? ಹೋರಿ, ನೀವು ಸೇಫಾಗಿ ಹೋರಿ, ನಾವು ಹೋಗ್ತೀವಿ. ಹೇಳ್ತೀನಿ ನಿಮ್ಮಪ್ಪಗ, ಹಿಂಗ ಸಿಕ್ಕಿದ್ದ ಪ್ರವಾಸಕ್ಕೆ ಬಂದಿದ್ ನಿನ್ನ ಮಗ ಅಂತ. ಬರ್ಲ್ಯಾ? ಉಫ್, ಶಾರದಾ, ನಿನಗೆ ಹೆಸರು ಹೇಳಿನಿ, ನಮ್ಮ ಊರವ್ರು ಯಾರು ಸಿಕ್ಕರು ನಾ ಎದಕ್ಕೆ ರಾಜ್ಯನ ಬಿಟ್ಟು ಬಂದೀನಿ? ನಿನ್ ಸಂಬಂಧ, ನನ್ನ ಮಗಳ ಸಂಬಂಧ. ನಾನು ನಿನ್ನನ್ನ ನನ್ನ ಮಗಳನ್ನ ನರ್ಕಕ್ಕೆ ಕರ್ಕೊಂಡೋಗಿ ನನಗೆ ಹಾಕಕ್ ಇಷ್ಟ ಇಲ್ಲ.
ಅಲ್ರಿ, ನಮ್ದು ಬುನಾದಿ ಇರೋದ ಅಲ್ಲಲ್ಲ, ತಪ್ಪೇನೈತಿ? ನೀವ್ ಯಾಕೆ ನಿಮ್ಮ ಊರಿಗೆ ನಮ್ಮನ್ನ ಯಾರನ್ನೂ ಕರ್ಕೊಂಡು ಹೋಗ್ತಿಲ್ಲ? ಏನಿದು?
ಅದು ಏನು ಯಾಕ ಅದನ್ನ ಹೇಳಕ್ಕಿನ್ನ ನಮಗ ಟೈಮ್ ಬಂದಿಲ್ಲ, ನಾನು ನಿನಗೆ ಹೇಳುದಿಲ್ಲ. ನಡಿ, ಮನೆಗೆ ಹೋಗೋಣ. ಇನ್ ಯಾವತ್ತರ ಆಗ್ಲಿ ಯಾರ ನಮ್ಮ ಊರಾರು ಅಂತ ಹೇಳಿದ್ರ ನಾನು ಅಕ್ಕಿ ಶ್ವೇತಾಗ ಹೇಳಿನಿ, ಶ್ವೇತಾ ಬಾಯ್ ಮುಚ್ಕೊಂಡು ನಿಂತಾಳ. ಆ ಸಣ್ಣ ಹುಡ್ಗಿಕಿನ ಆತತ ಮಾಡ್ತೀನಿ ನೋಡ್ ನೀನಂತ್ರ.
ಅಯ್ಯೋ ಹಂಗಲ್ಲ, ನಂಗೇನೋ ನಮ್ಮೂರು ನಮ್ ಕಡೆ ಅಂದ ತಕ್ಷಣ ಅದೇನೋ ಪ್ರೀತಿ ಬಂದ್ಬಿಡುತ್ತ, ಅದಕ್ ಮಾತಾಡಕ್ ಹೋದೆ. ಅಬ್ಬಾ, ಅಪ್ಪ ಸರಿ ಹೇಳಾನಲ್ಲ, ಅಲ್ಲಿ ಏನೋ ಪ್ರಾಬ್ಲಮ್ ಐತಿ, ಬೇಡ ಅದ್ರದ್ದು ಸುದ್ದಿ ತೆಗಿಬ್ಯಾಡ್ರಿ ಅಂತ ಹೇಳಿ ಅಪ್ಪ ಮನ್ಸಿಗೆ ಯಾಕೆ ಬೇಜಾರ್ ಮಾಡ್ತಿ? ಅದೇನೋ ಅಪ್ಪ, ನಾನಂತೂ ಒಂದಿನಕ್ಕೂ ನಮ್ಮ ಅತ್ತೆ ಹೆಂಗದಾಳ, ನಮ್ಮ ಮಾವ ಹೆಂಗದಾಳ ಫೋಟೋನು ತೋರಿಸಿಲ್ಲ. ಊರ್ ಯಾವ್ದಂದ್ರೆ ಅದನ್ನು ಹೇಳಿಲ್ಲ. ಅಬ್ಬಿಗಿರಿಯ ನಿಮ್ಮೂರು?
ಆಹಾ, ಅಬ್ಬಿಗೇರಿ ಅಲ್ಲ, ಅವ್ರ ಅಡ್ರೆಸ್ ಅಬ್ಬಿಗೇರಿ, ಅಬ್ಬಿಗೇರಿ ಅಂಬಣ್ಣ ಅಂತಾರ.
ರೀ, ನಾ ಒಂದ್ ಮಾತು ಕೇಳ, ಬೇಸರ ಮಾಡ್ಕೊಳ್ಳಲ್ಲ?
ನೀ ಏನ್ ಕೇಳ್ತಿ ಅಂತ ಗೊತ್ತೈತಿ, ಅದ ಸೇಮ್ ಹಳೆ ಕ್ಯಾಶೆಟ್ ಹಾಕ್ಬೇಡ, ಸುಮ್ಮನೆ ನಡಿ.
ಹಂಗಲ್ರಿ.
ಸರಿ ಕೇಳು, ನಿನಗ್ ಗೊತ್ತೈತಿ, ಇಲ್ಲ ರಾತ್ರಿ ಮಕ್ಕೊಂಡತ್ತಂದ್ರೆ ಎಬ್ಬಿಸ್ ಕೇಳ್ತೀನಿ ನೀನು. ಅದ್ ಏನ್ ನಿನ್ ತಲಾಗ್ ಬಂದೈತೋ ಕೇಳು.
ಒಂದ್ಸರಿ ಅತ್ತಿ ಮಾವರ್ನ ನೋಡ್ಕೊಂಬರೋಣ.
ಶಾರದಾ.
ಯಪ್ಪ, ನೀವಿಬ್ರು ಆಮೇಲೆ ಜಗಳ ಮಾಡ್ರಿ, ನಂಗೆ ಹೊಟ್ಟೆ ಹಸಿವಾಗೈತಿ.
ನನ್ನ ಮಗಳು 14 ವರ್ಷದಕ್ಕೆದಳ. 14 ವರ್ಷಕ್ಕೆ ನನ್ನ ಮಗಳು 9ನೇ ಕ್ಲಾಸ್ ಓದ್ತಾಳ. ಇಷ್ಟು ವರ್ಷ ಆದ್ರೂ ನಾನು ನನ್ನ ತಾಯಿ ತಂದಿನ ನಂಗೆ ನೋಡ್ಬೇಕನ್ಸಿಲ್ಲ. ಅರ್ಥ ಮಾಡ್ಕೋ, ಕರ್ಕೊಂಡು ಹೋಗೋದಾಗಿದ್ರ ನಾನು ಖಂಡಿತವಾಗೂ ನಿನ್ನ ನನ್ನ ಮಗಳನ್ನ ಕರ್ಕೊಂಡು ಹೋಗ್ತಿದ್ದೆ. ನೀ ಒಂದ್ ಅರ್ಥ ಮಾಡ್ಕೋ ಶ್ವೇತಾ, ನೀನು ಅರ್ಥ ಮಾಡ್ಕೋ ಮಗಳ. ನಾವು ಯಾವತ್ತರ ಊರ್ಗ್ ಹೋಗೋ ಪರಿಸ್ಥಿತಿ ಬಂದ್ರ ನಾನು ನೀವು ಯಾರ್ಯಾರು ಗೊತ್ತಿಲ್ಲ ಅನ್ನಂಗಿರ್ಬೇಕು.
ಅದ ಯಾಕ ಯಾಕ ಹಂಗ? ಅದನ್ನಾದ್ರೂ ಹೇಳ್ರಿ.
ನಿನಗ ಟೈಮ್ ಅಂದಾಗ ಎಲ್ಲ ಗೊತ್ತಾಗುತ್ತ, ಒಂದಲ್ಲ ಒಂದಿನ ಬರುತ್ತ. ಈಗ ಅಕಸ್ಮಾತ್ ಆಗಿ ನಮ್ಮೂರ ಸಿಕ್ನಲ್ಲ, ಹಂಗ ನಮ್ಮವ್ವ ನಮ್ಮಪ್ಪನ ಸಿಗ್ಬೋದು, ಇಲ್ಲ ನಾವು ಊರಿಗೆ ಹೋಗೋ ಪರಿಸ್ಥಿತಿ ಬರ್ಬೋದು. ದಯವಿಟ್ಟು ಅವಾಗ ನೀವು ನನ್ನ ಹಿಂದೆ ಬರ್ಬ್ಯಾಡ್ರಿ, ನಾ ಒಬ್ಬನ ಹೋಗಿ ಬರ್ತೀನಿ. ನಾನೇನಾರ ಇನ್ ಕೇಸ್ ಊರಿಂದ ಬರ್ಲಿಲ್ಲ ಅಂದ್ರ ನೀವು ನನ್ನ ಹುಡ್ಕೊಂಡ್ ಬರೋ ಪ್ರಯತ್ನ ಮಾಡ್ಬೇಡ್ರಿ.
ರೀ, ಇಷ್ಟು ದಿನ ಹೇಳ್ದೆ ಇರೋದು ಈಗೇನ್ ಹೇಳಕತ್ತೀರಿ ಇದನ್ನ? ನೀವ್ಯಾಕೆ ವಾಪಸ್ ಬರಲ್ಲ?
ನಂಗೆ ಗೊತ್ತಿಲ್ಲ, ವಾಪಸ್ ಬರ್ತೀನೋ ಹಂಗ ಹೋಗ್ತೀನೋ, ಏನಾಗುತ್ತೋ ನನ್ನ ಮುಂದೆ ಜೀವನ ಗೊತ್ತಿಲ್ಲ ನಂಗೆ. ನನಗಿರೋ ಶಾರದಾ ನಿಂದು, ನನ್ನ ಮಗಳದ ಚಿಂತೆ ಶಾರದಾ, ನನ್ನ ಮಗಳದು ನಿಂದ. ಹಂಗೇನಾರ ನನಗೇನಾರ ಹೆಚ್ಚು ಕಮ್ಮಿ ಆದ್ರ?
ರೀ, ಹಂಗೆಲ್ಲ ಹೇಳ್ಬೇಡ್ರಿ ಪ್ಲೀಸ್. ಮೂರು ಸಂಜೆಲೆ ನಾಳೆ ಅಮಾಸಿ ಇಟ್ಕೊಂಡು ಹಂಗೆಲ್ಲ ಮಾತಾಡ್ತಾರೇನ್ರಿ? ಓಳತ್ತನ್ರಿ. ಬೇಡ, ನಾ ಏನು ಕೇಳಲ್ಲಪ್ಪ. ನಾನು ನೀವು ನನ್ನ ಮಗಳು ಚೆನ್ನಾಗಿದ್ರೆ ಸಾಕಷ್ಟ. ಬರೀ ಹೋಗನ್ ಮನೆಗೆ.